ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ತೋಟದಲ್ಲಿದ್ದೇನೆ. ಇವಾಗ ಹುಲ್ಲು ತೆಗಿಲಿಕ್ಕೆ ಬರ್ತಾರೆ, ಇಲ್ಲದಿದ್ದರೆ ಅಡಿಕೆ ಎಲ್ಲ ಹೆಕ್ಕುವಾಗ ಎಲ್ಲ ಕಾಣೋದಿಲ್ಲಲ್ಲ, ಅದಕ್ಕೆ. ಎಷ್ಟು ಉಂಟು ನೋಡಿ ಹುಲ್ಲು. ಅಡಿಕೆ ಇಲ್ಲ, ಸ್ವಲ್ಪ ಸ್ವಲ್ಪ ಇರುವುದು. ಪಿಂಚು ಬಾ, ಬರ ಬಲ ಬಾ ಬರ. ಹಾಂ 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 ಹಾಂ. ನೀರೆಲ್ಲ ಕಡಿಮೆ ಉಂಟು. ಇಲ್ಲಿ ಒಬ್ಬರು ಸ್ನಾನ ಮಾಡ್ತಾ ಇದ್ದಾರೆ, ಹಾಗಾಗಿ ಆಚೆ ಹೋಗಲಿಕ್ಕೆ ಆಗುವುದಿಲ್ಲ. ಸ್ವಾಮಿಗಳು. ಮೀನುಗಳಿದ್ದಾವೆ ನೋಡಿ, ಈಗ ನೋಡಲಿಕ್ಕೆ ಸಿಗ್ತದೆ, ಇಲ್ಲದಿದ್ದರೆ ಸಿಗುವುದಿಲ್ಲ ನೋಡಲಿಕ್ಕೆ. ನಾಳೆ ಫುಲ್ ಆಗ್ಬೋದು ನೀರು. ನೋಡಿ ಮೀನುಗಳು. ಯಾರೋ ಒಬ್ಬರು ಮೀನು ಬೇಕಂತ ಕೇಳಿದ್ದಾರೆ ನೋಡಿ, ಇಲ್ಲಿಂಟು, ಕೊಡ್ತೇವೆ, ಹಿಡಿದು ಕೊಡ್ತೇವೆ. ಇಲ್ಲೆಲ್ಲ ಆಯಿತು ತೆಗೆದು ನೋಡಿ, ಎಲ್ಲ ಕ್ಲೀನ್ ಆಯಿತು. ಈಗ ಆಚೆ ತೆಗಿತಾ ಇದ್ದಾರೆ. ಅವರನ್ನು ತೋರಿಸಿದರೆ ಬೈತಾರೆ ಅವರು. ಹುಲ್ಲು ತೆಗೆಯುವವರು ಅವರು ನನ್ನ ಮೈದುನ, ಹಾಗೆ ಬೈಯೋದಿಲ್ಲ. ಆದರೂ ಅವರಿಗೆ ಕೆಲವರಿಗೆ ಇಷ್ಟ ಇರುವುದಿಲ್ಲಲ್ಲ ವೀಡಿಯೋದಲ್ಲಿ, ಅದಕ್ಕೆ ತೋರಿಸುವುದಿಲ್ಲ ನಾನು. ಮತ್ತು ಇದು ಧರ್ಮಸ್ಥಳದ ಯೋಜನೆಯಲ್ಲಿದ್ದೇವೆ ನಾವು. ಅದರಲ್ಲಿ 5 ಮಂದಿ ಇದ್ದಾರೆ. ಒಂದು ವಾರದಲ್ಲಿ ಒಬ್ಬರ ಮನೆಯಲ್ಲಿ ಕೆಲಸ, ಶ್ರಮದಾನ ಮಾಡೋದು ಹೀಗೆ. ಅದಕ್ಕೆ ಸಂಬಳ ಎಲ್ಲ ಕೊಡಲಿಕ್ಕಿಲ್ಲ. ಇವತ್ತು ಒಬ್ಬರ ಮನೆಯಲ್ಲಿ ಕೆಲಸ ಆದರೆ ಇನ್ನು ಬರುವ ಸೋಮವಾರ ಇನ್ನೊಬ್ಬರ ಮನೆಯಲ್ಲಿ ಕೆಲಸ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಕೆಲಸ ಆಗ್ತಾ ಇದ್ದೆ ನೋಡಿ. ಇಲ್ಲೆಲ್ಲ ಹುಲ್ಲು ತೆಗೆದಾಗಿದೆ. ಅವರು ಹುಲ್ಲು ತೆಗೆಯುವವರು ಬೇರೆಯೇ. ಅಲ್ಲಿದ್ದಾರೆ, ಅಲ್ಲಿ ಕಾಣ್ತಾ ಇದ್ದಾರೆ ನೋಡಿ. ದೂರದಿಂದ ವಿಡಿಯೋ ಮಾಡೋದು, ಅವರು ಮಾತ್ರ ಬೈದರೆ ನನಗೆ ಅಂತ.
ಆಯ್ತೆಲ್ಲ ತೆಗ್ದಾಯ್ತು ಸಾಧಾರಣ. ಇನ್ನು ಸ್ವಲ್ಪ ಮನೆ ಹತ್ತಿರ ಸ್ವಲ್ಪ ಉಂಟು ಅಷ್ಟೆ. ನೋಡಿ, ನೀರಿನಲ್ಲಿ ಬರುವಂಥ ಕಟ್ಟಿಗೆ ನೋಡಿ. ಇದು ನಮ್ಮದಲ್ಲ, ಇದು ನಮ್ಮ ಭಾವ ಎಲ್ಲ ತುಂಡು ಮಾಡಿ ಹಾಕಿದ್ದು. ಎಷ್ಟಿದೆ ನೋಡಿ. ಕಟ್ಟಿಗೆ ಬೇರೆ ಮಾಡಬೇಕಂತ ಇಲ್ಲ, ಇದು ನೀರಿಗೆ ಬರುವುದು ಆಚೆಯಿಂದ, ಕಾಡಿನಿಂದ ಕುದುರೆಮುಖ ಬರುವುದು ನೋಡಿ. ಎಷ್ಟುಂಟು ನೀರು ನೋಡಿ, ಇಷ್ಟು ತುಂಬಿತ್ತು ನೋಡಿ. ಇವತ್ತು ಸಂಜೆ ಇಲ್ಲದಿದ್ದರೆ ನಾಳೆ ಬೆಳಿಗ್ಗೆ ಫುಲ್ಲಾಗಿ ಬೀಳ್ತದೆ ಇಲ್ಲಿ. ಈಗ ಮಾತ್ರ ಇದರ ಮೇಲೆ ಹೋಗುದು ನಾನು. ಮಳೆಗಾಲದಲ್ಲಿ ಹೆದರಿಕೆ ಆಗ್ತದೆ. ಅಲ್ಲಿ ಎಲ್ಲ ಇದು ಹೋಗಿತ್ತು, ಅಲ್ಲಿ ಅಡಿಕೆ ಇದು ಮರ ಹಾಕಿದ್ದಾರೆ ನೋಡಿ ಮಧ್ಯದಲ್ಲಿ, ಸ್ಲ್ಯಾಪ್ ಎಲ್ಲ ಹೋಗಿತ್ತು ಅಲ್ಲಿ. ನೀರು ನೋಡಿ ತುಂಬಿದೆ. ಬಟ್ಟೆ ಒಣಗುವುದು. ಓಕೆ, ನನ್ನ ಈ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.